ಸರ್ವ ವೀಕ್ಷಕರಿಗೂ ಶರಣು ಶರಣಾರ್ಥಿ. ನಿಮ್ಮ ಈ jnan bhavan ಚಾನೆಲ್ಗೆ ನಿಮ್ಮೆಲ್ಲರಿಗೂ ಮರಳಿ ಸ್ವಾಗತ.
ಕ್ರಾಂತಿಯ ಹೊಳೆಯಲ್ಲಿ ಮಿಂದೇಳ್ತಾ ಇದ್ದ ಭಗತ್ ಸಿಂಗ್ ಅಂತೂ ಇಂತೂ ತಮ್ಮ ಊರಿಗೆ ವಾಪಸ್ಸಾಗ್ತಾರೆ. ಊರಿನಲ್ಲಿ ಇದ್ದಾಗ ಭಗತ್ ಸಿಂಗ್ ಏನು ಸುಮ್ಮನೆ ಕೂತಿರ್ಲಿಲ್ಲ. ಸುಮ್ಮನೆ ಕೂಡುವ ಸ್ವಭಾವವೇ ಅವರದ್ದಾಗಿರ್ಲಿಲ್ಲ. ಆ ಸಮಯದಲ್ಲಿ ಅಕಾಲಿ ದಳದವರು ಒಂದು ಮೆರವಣಿಗೆಯನ್ನ ಏರ್ಪಡಿಸಿದ್ರು. ಆದ್ರೆ ಅದನ್ನ ನಿಲ್ಲಿಸಬೇಕು ಅನ್ನೋ ಉದ್ದೇಶದಿಂದ ಅಲ್ಲಿನ ಜಿಲ್ಲಾಧಿಕಾರಿ ದಿಲ್ಬಾಗ್ ಸಿಂಗ್ ಒಂದು ಆಜ್ಞೆಯನ್ನ ಮಾಡಿರ್ತಾರೆ. ಅಕಾಲಿ ದಳದವರಿಗೆ ತಿನ್ನೋಕೆ ಕುಡಿಯೋಕೆ ಯಾರೂ ಕೂಡ ಆಹಾರದ ಪೂರೈಕೆಯನ್ನ ಮಾಡಬಾರ್ದು, ಒಂದು ತೊಟ್ಟು ಹನಿಯನ್ನ ಕೂಡ ಇವರಿಗೆ ಕೊಡಬಾರ್ದು ಅನ್ನುವಂತಹ ಕಟ್ಟಪ್ಪಣೆಯನ್ನ ಮಾಡಿರ್ತಾರೆ. ಅಂದ್ರೆ ಅಂದಿನ ಕಾಲದಲ್ಲಿ ದೇಶ ಪ್ರೇಮವನ್ನ ಯಾರು ಹೇಳ್ತಿದ್ರು, ದೇಶದ ಸ್ವಾತಂತ್ರ್ಯದ ಬಗ್ಗೆ ಯಾರು ಮಾತನಾಡ್ತಾ ಇದ್ರು, ಅದಕ್ಕಾಗಿ ಹೋರಾಟವನ್ನ ನಡೆಸ್ತಾ ಇದ್ರು, ಅಂಥವರನ್ನ ಕ್ರಿಮಿನಲ್ ರೀತಿಯಲ್ಲಿ ಟ್ರೀಟ್ ಮಾಡುವಂತಹ ವ್ಯವಹಾರವನ್ನ ಈ ದುಷ್ಟ ಬ್ರಿಟಿಷ್ ಸರ್ಕಾರ ಹೊರಡಿಸಿತ್ತು. ಅವರಿಗೆ ಕೆಲಸ ಮಾಡ್ತಾ ಇದ್ದಂತಹ ಭಾರತೀಯರು ಕೂಡ ದುರದೃಷ್ಟವಶಾತ್ ತಮ್ಮ ನೆಲದ ನಿವಾಸಿ, ತಮ್ಮ ಅಣ್ಣ ತಮ್ಮಂದಿರ ವಿರುದ್ಧವೇ ಆಜ್ಞೆಗಳನ್ನ ಮಾಡ್ತಾ ಇದ್ರು. ಎಂಥ ವಿಪರ್ಯಾಸ ಅಲ್ವಾ? ಒಂದೇ ನಾಡಿನ ಒಂದೇ ತಾಯಿಯ ಮಕ್ಕಳು ಒಬ್ಬರಿಗೊಬ್ಬರು ಸಹಕಾರವನ್ನ ಕೊಡದೆ ಒಂದಷ್ಟು ಜನ ಬ್ರಿಟಿಷ್ ಸರ್ಕಾರಕ್ಕಾಗಿ ಕೆಲಸ ಮಾಡ್ತಿದ್ರೆ, ಉಳಿದವರೆಲ್ಲರೂ ಕೂಡ ತಮ್ಮ ತನು ಮನ ಧನವನ್ನ ಅರ್ಪಿಸಿ ಆ ಬ್ರಿಟಿಷರ ದಾಸ್ಯದಿಂದ ತಾಯಿ ಭಾರತಾಂಬೆಯನ್ನ ಮುಕ್ತಗೊಳಿಸ್ಬೇಕು ಅಂತ ತಮ್ಮ ರಕ್ತವನ್ನ ಕೊಡ್ತಾ ಇದ್ರು. ಅವರೆಲ್ಲರ ತ್ಯಾಗ ಬಲಿದಾನದ ಸ್ವರೂಪವೇ ನಾವು ಇಂದು ಅನುಭವಿಸ್ತಾ ಇರೋ ಸ್ವಾತಂತ್ರ್ಯ. ಹೌದು, ಭಗತ್ ಸಿಂಗ್ ಇಂಥ ಒಂದು ಆಜ್ಞೆ ಏನಿತ್ತು ಆ ಆಜ್ಞೆಯನ್ನ ಧಿಕ್ಕರಿಸಿ ಬಿಡ್ತಾರೆ. ಬೈ the way, ಈ ಆಜ್ಞೆಯನ್ನ ಮಾಡಿದ ಆ ಜಿಲ್ಲಾಧಿಕಾರಿ ಯಾರು ಗೊತ್ತಾ? ಅವರು ಕೂಡ ಭಗತ್ ಸಿಂಗ್ ವಂಶದವರೇ ಅಂತೆ. ಆದ್ರೆ ಸರ್ಕಾರಿ ಅಧಿಕಾರಿಯಾಗಿದ್ರಿಂದ ಅವನಿಗೆ ಕ್ರಾಂತಿಕಾರಿಗಳನ್ನ ಕಂಡ್ರೆ ಇನ್ನಿಲ್ಲದ ದ್ವೇಷ ಇತ್ತು. ಭಗತ್ ಸಿಂಗ್ ತಮ್ಮ ಊರಿಗೆ ಬರುವ ಅಕಾಲಿ ದಳದವರಿಗೆ ಸಹಾಯ ಮಾಡಬೇಕು ಅನ್ನೋದನ್ನ ಮನಸ್ಸಿನಲ್ಲಿ ಲೆಕ್ಕ ಹಾಕಿ ಆಗಿರುತ್ತೆ. ಹಳ್ಳಿಯ ಜನರಲ್ಲೆಲ್ಲ ಪ್ರಚಾರ ಮಾಡಿ ಈ ಅಕಾಲಿ ದಳದವರಿಗೆ ರಾತ್ರಿಯ ಸಮಯದಲ್ಲಿ ಗುಟ್ಟಾಗಿ ಆಹಾರವನ್ನ ಒದಗಿಸುವಂತೆ ಏರ್ಪಾಟನ್ನು ಮಾಡಿರ್ತಾರೆ. ಒಂದು ವಾರ ಇದೆಲ್ಲವೂ ಯಶಸ್ವಿಯಾಗಿ ನಡೆದು ಹೋಗುತ್ತೆ. ಅಕಾಲಿ ದಳದವರ ಕಾರ್ಯಕ್ರಮ ಯಾವುದೇ ಅಡೆತಡೆ ಇಲ್ಲದೆ ಯಶಸ್ವಿಯಾಗಿ ನಡೀತಾ ಇರುತ್ತೆ. ಹಗಲೆಲ್ಲ ದೇಶದ ಸ್ವಾತಂತ್ರ್ಯ, ಜನರ ಕರ್ತವ್ಯ ಮೊದಲಾದ ವಿಷಯಗಳನ್ನ ಕುರಿತು ಭಾಷಣಗಳು ನಡೀತಿದ್ವು. ಭಗತ್ ಸಿಂಗ್ ಅವರು ಕೂಡ ಖುದ್ದು ಈ ಭಾಷಣಗಳಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ರು.
ಇದೆಲ್ಲದರ ನಡುವೆ ತನ್ನ ಆಜ್ಞೆಯನ್ನ ಮೀರಿಯೂ ಜನ ಅಕಾಲಿ ದಳದವರಿಗೆ ಸಹಾಯ ಮಾಡಿದ್ದನ್ನ ನೋಡಿ ಆ ಜಿಲ್ಲಾಧಿಕಾರಿ ದಿಲ್ಬಾಗ್ ಸಿಂಗ್ಗೆ ಇನ್ನಿಲ್ಲದ ಕೋಪ ಬಂದ್ಬಿಡುತ್ತೆ. ಇದಕ್ಕೆಲ್ಲ ಕಾರಣ ಆಗಿರೋ ಭಗತ್ ಸಿಂಗ್ ಅವರನ್ನ ಸೆರೆಗೆ ಕಳುಹಿಸೋಕೆ ಸಾಕಷ್ಟು ತಂತ್ರಗಳನ್ನು ರೂಪಿಸ್ತಾರೆ. ಆದ್ರೆ ಭಗತ್ ಸಿಂಗ್ ಅಡಲ್ಟ್ ಆಗಿರ್ಲಿಲ್ಲ, ಅಂದ್ರೆ ಅವರದ್ದು ಇನ್ನೂ ಕೂಡ ಚಿಕ್ಕ ವಯಸ್ಸೇ. ಭಗತ್ ಸಿಂಗ್ ವಯಸ್ಕ ಆಗದ್ದೇ ಇರೋದ್ರಿಂದ ಸೆರೆ ಹಿಡಿಯೋ ಹಾಗಿರ್ಲಿಲ್ಲ. ಆಗ ಭಗತ್ ಸಿಂಗ್ ಅವರಿಗೆ ಕೇವಲ ಹದಿನೇಳು ವರ್ಷ ವಯಸ್ಸಾಗಿತ್ತು. ಆಗ ಆ ಜಿಲ್ಲಾಧಿಕಾರಿಗೆ ಇನ್ನೂ ಕೋಪ. ಭಗತ್ ಸಿಂಗ್ ವಯಸ್ಕ ಆಗಿಲ್ಲದೆ ಇದ್ರೇನು, ಅವನ ಬುದ್ಧಿಗೆ ವಯಸ್ಸಾಗಿದೆ ಅಲ್ಲ ಅಂತ ಬೈಕೊಂಡು ಗೊಣಕೊಂಡು ಒಂದು ಸಮಯೋಚಿತ ಸಮಯಕ್ಕಾಗಿ ಕಾಯ್ತಾ ಕೂತಿದ್ರು. ಭಗತ್ ಸಿಂಗ್ ಉತ್ಸಾಹದ ಕಾರಂಜಿ ಇದ್ದ ಹಾಗೆ ಅವರ ಕಾರ್ಯ ಚಟುವಟಿಕೆ ಆ ಸಣ್ಣ ಊರಿಗೆ ಸೀಮಿತವಾಗದ್ದೇ ಇರೋ ಹಾಗಿತ್ತು. ಲಾಹೋರಿಗೆ ಹೊರಟ್ರು. ಅಲ್ಲಿ ನೌಜವಾನ್ ಭಾರತ್ ಸಭಾ ಎಂಬ ಕ್ರಾಂತಿಕಾರಿಗಳ ಸಂಘವೊಂದು ಸ್ಥಾಪನೆಗೊಂಡಿತ್ತು. ಭಗತ್ ಸಿಂಗ್ ಅದರ ಕಾರ್ಯದರ್ಶಿಯೂ ಆಗಿದ್ರು. ಬಂಗಾಳದಲ್ಲಿ ಕ್ರಾಂತಿದಳ ಹೇಗೋ ಪಂಜಾಬಿನಲ್ಲಿ ಈ ಹೊಸ ಸಂಘ ಹಾಗೆ. ಜನರಲ್ಲಿ ಕ್ರಾಂತಿಯ ತಿಳುವನ್ನ ಮಾಡಿಕೊಡೋಕೆ ಆರಂಭಿಸಲಾಗಿತ್ತು. ಮೇಲ್ನೋಟಕ್ಕೆ ಇವರ ಉದ್ದೇಶಗಳು ಭಾರತದ ಸಂಸ್ಕೃತಿಯ ಪ್ರಸಾರ, ಯುವಕರನ್ನ ಬಲಶಾಲಿಗಳನ್ನಾಗಿ ಮಾಡೋದು, ಹೀಗೆ ಬೇರೆ ಉದ್ದೇಶದೊಂದಿಗೆ ಅನ್ನುವಂತೆ ಮೂಲ ಉದ್ದೇಶವನ್ನ ಮರೆಮಾಚಿ ಇವರು ಪಕ್ಷವನ್ನ ಸಂಘಟನೆ ಮಾಡ್ತಾ ಇದ್ರು. ಇದರ ಮೂಲ ಉದ್ದೇಶ ಮಾತ್ರ ದೇಶದ ಸ್ವಾತಂತ್ರ್ಯಕ್ಕಾಗಿ ಕ್ರಾಂತಿ ಎಬ್ಬಿಸೋದಾಗಿತ್ತು. ಸ್ವಲ್ಪ ದಿನಗಳಲ್ಲೇ ಇದರ ಶಾಖೆಗಳು ಬೇರೆ ಬೇರೆ ಕಡೆ ಹರಡಿದ್ವು. ಕ್ರಾಂತಿಕಾರಿಗಳ ಹುಟ್ಟುಹಬ್ಬವನ್ನ ಆಚರಿಸೋದು ಈ ಸಂಘದ ಒಂದು ಮುಖ್ಯ ಕಾರ್ಯಕ್ರಮವಾಯಿತು. ಅವರ ಚಿತ್ರಗಳನ್ನ ಮೆರವಣಿಗೆಯಲ್ಲಿ ತರ್ತಾ ಇದ್ರು. ಚಿತ್ರಕ್ಕೆ ಖಾದಿ ಹಾರವನ್ನ ಹಾಕ್ತಿದ್ರು. ತಮ್ಮ ಕೈ ಬೆರಳನ್ನ ಸೀಳಿ ರಕ್ತದ ತಿಲಕವನ್ನ ಇಡ್ತಾ ಇದ್ರು. ಅವರನ್ನ ಕುರಿತು ಭಾಷಣಗಳನ್ನ ಮಾಡ್ತಿದ್ರು. ಭಗತ್ ಸಿಂಗ್ ಅವರಿಗೆ ಭಾಷಣ ಮಾಡೋದು ಅಂತಂದ್ರೆ ಎಲ್ಲಿಲ್ಲದ ಉತ್ಸಾಹ. ಈಗಾಗ್ಲೇ ಅವರು ಪತ್ರಕಾರನೂ ಆಗಿದ್ರಿಂದ, ಲೇಖನಗಳನ್ನ ಬರೆಯೋದನ್ನೂ ಕಲ್ತಿದ್ರಿಂದ ಭಾಷಣ ಇನ್ನಷ್ಟು ಕರತಲಾಮಲಕವಾಗಿ ಬಿಡ್ತು. ಸ್ವಲ್ಪ ದಿನದಲ್ಲೇ ಅವರು ಆ ಪ್ರಾಂತ್ಯದ ಬೆಸ್ಟ್ ಭಾಷಣಕಾರ ಕೂಡ ಆದ್ರು. ನಗರದ ಕಾಲೇಜು ವಿದ್ಯಾರ್ಥಿಗಳ ಸಂಘದೊಂದಿಗೆ ಸಂಪರ್ಕ ಬೆಳೆಸಿಕೊಂಡ್ರು. ಅಲ್ಲೆಲ್ಲ ಕಡೆ ಕ್ರಾಂತಿಯ ಪ್ರಚಾರವನ್ನ ಮಾಡ್ತಾ ಬಂದ್ರು. ಈ ವೇಳೆ ಭಗತ್ ಸಿಂಗ್ ಮೇಲೆ ಪೊಲೀಸರ ಕಣ್ಣು ಬಿದ್ದಾಗಿತ್ತು. ಅಲ್ಲದೆ ಆ ಜಿಲ್ಲಾಧಿಕಾರಿ ಕೂಡ ಇವರ ಮೇಲೊಂದು ಹದ್ದಿನ ಕಣ್ಣಿಟ್ಟಿದ್ದ. ಅವರ ಓಡಾಟಗಳನ್ನ, ಅವರ ಚಟುವಟಿಕೆಗಳನ್ನ, ಅವರ ಉದ್ದೇಶಗಳನ್ನ ಪೊಲೀಸರು ಎಚ್ಚರಿಕೆಯಿಂದ ಗಮನಿಸ್ತಾ ಬರ್ತಾ ಇದ್ರು. ಪೊಲೀಸರು ಇವರ ಕಾರ್ಯ ಚಟುವಟಿಕೆಯನ್ನ ಗಮನಿಸೋಕೆ ಗೂಢಚಾರರನ್ನ ಕೂಡ ನೇಮಿಸಿದ್ರಂತೆ.
ಒಂದ್ಸಲ ಅಮೃತಸರದ ರೈಲಿನಲ್ಲಿ ಇಳಿತಾ ಇದ್ದ ಹಾಗೆ ಗೂಢಾಚಾರರು ಭಗತ್ ಸಿಂಗ್ ಅವರ ಬೆನ್ನಟ್ಟಿ ಬಂದ್ರು. ಅವರ ಕಣ್ಣನ್ನ ತಪ್ಪಿಸಿ ಭಗತ್ ಸಿಂಗ್ ಓಡೋಕೆ ಶುರು ಮಾಡಿದ್ರು. ಯಾವ ಕಡೆ ಹೋದ್ರೂ ಕೂಡ ಅವರ ಕಾಟ ತಪ್ಪಲಿಲ್ಲ. ಕೊನೆಗೆ ಒಬ್ಬ ವಕೀಲರ ಮನೆಗೆ ನುಗ್ಗಿ ಭಗತ್ ಸಿಂಗ್ ಅಂತೂ ಇಂತೂ ಆ ಪೊಲೀಸರಿಂದ ಪಾರಾದ್ರಂತೆ. ಆಮೇಲೆ ಅಲ್ಲಿಂದ ಲಾಹೋರ್ಗೆ ಪ್ರಯಾಣ ಮಾಡಿ ಲಾಹೋರಿನ ರೈಲು ನಿಲ್ದಾಣದಲ್ಲಿ ಇಳಿತಾ ಇದ್ದ ಹಾಗೆ ಅಗೇನ್ ಪೊಲೀಸರು ಅವರನ್ನ ಬಂಧಿಸಿ ಲಾಹೋರಿನ ಕೋಟೆಯಲ್ಲಿದ್ದ ಬಂದಿ ಖಾನೆಗೆ ಅವರನ್ನ ತಳ್ಳಿ ಹಾಕಿದ್ರು. ಆದ್ರೆ ಯಾವ ಕಾರಣದ ಮೇಲೆ ತನ್ನನ್ನ ಬಂಧಿಸಿದ್ದಾರೆ ಅನ್ನೋದು ಮಾತ್ರ ಭಗತ್ ಸಿಂಗ್ ಅವರಿಗೆ ಗೊತ್ತಾಗ್ಲೇ ಇಲ್ಲ. ಸ್ವಲ್ಪ ದಿನಗಳ ಹಿಂದೆ ದಸರಾ ಉತ್ಸವದ ಸಮಯದಲ್ಲಿ ಮೆರವಣಿಗೆ ಮೇಲೆ ಯಾರೋ ಪುಂಡರು ಬಾಂಬ್ ಎಸೆದಿರ್ತಾರೆ. ಅದರಿಂದ ಕೆಲವೊಂದಷ್ಟು ಜನ ಸತ್ತಿದ್ರು. ಇದು ಕ್ರಾಂತಿಕಾರಿಗಳ ಕೈವಾಡ ಇರಬೇಕು ಅನ್ನೋದು ಪೊಲೀಸರಿಗೆ ಇದ್ದಂತಹ ಅನುಮಾನ. ಅದಕ್ಕೆ ಆ ಆರೋಪವನ್ನ ಇತರ ಕ್ರಾಂತಿಕಾರಿಗಳ ರಹಸ್ಯವನ್ನ ತಿಳಿದುಕೊಳ್ಳೋಕೆ ಭಗತ್ ಸಿಂಗ್ ಅವರನ್ನ ಹಿಡಿದು ನಾನಾ ರೀತಿಯಿಂದ ಹಿಂಸೆ ಮಾಡಿದ್ರು. ಛಡಿಯಿಂದ ಹೊಡೆದ್ರು, ಭರ್ಚೆಯಿಂದ ತಿವಿದ್ರು. ಏನ್ ಮಾಡಿದ್ರು ಕೂಡ, ಎಷ್ಟು ಹಿಂಸೆಯನ್ನ ಕೊಟ್ರು ಕೂಡ, ಎಷ್ಟು ನರಕ ಯಾತನೆಯನ್ನ ತೋರಿಸಿದ್ರು ಕೂಡ ಭಗತ್ ಸಿಂಗ್ ಬಾಯಿ ಬಿಡ್ಲಿಲ್ಲ. ಹಾಗಾದ್ರೆ ಭಗತ್ ಸಿಂಗ್ ಅವರಿಗೆ ಜಾಮೀನು ಸಿಕ್ತಾ? ಜೈಲಿನಿಂದ ಬಿಡುಗಡೆ ಆದ್ರ? ಚಂದ್ರಶೇಖರ್ ಆಜಾದ್ ಹಾಗೂ ಭಗತ್ ಸಿಂಗ್ ಇಬ್ಬರ ಸಮ್ಮಿಲನ ಆಗಿದ್ದು ಹೇಗೆ ತಿಳಿಯೋಣ ನಮ್ಮ ಮುಂದಿನ ಎಪಿಸೋಡ್ನಲ್ಲಿ. ನೀವು ಕೇಳ್ತಾ ಇದ್ದೀರಾ ಭಾರತ ಕಂಡಂತಹ ಅಪ್ರತಿಮ ದೇಶಭಕ್ತ ಭಗತ್ ಸಿಂಗ್ ಅವರ ಜೀವನ ಗಾಥೆಯ ಆಡಿಯೋ ಸಾರಾಂಶವನ್ನ.
ಇದೇ ತರಹದ ಇಂಟರೆಸ್ಟಿಂಗ್ ವಿಡಿಯೋಗಳಿಗೆ ನಮ್ಮ ಈ jnan bhavan channel ಅನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.